ಕ್ವೆಶನ್ಸ್ ಇದು ಕೇಳ್ತಾರ ಆಯ್ತಾ?
ಓಕೆ.
ಅದಕ್ಕೆ I think this is the nth time we are talking.
ಅಂದರೆ ಎಲ್ಲ ಇಂಟರ್ವ್ಯೂ ಅಲ್ಲೂ ಈ ಒಂದು ಪ್ರಶ್ನೆ ಎಲ್ಲೂ ಮಿಸ್ ಆಗಲ್ಲ.
ಕಡ್ಡಾಯ.
Miss ಆಗಲ್ಲ, ಕಡ್ಡಾಯ.
ಓಕೆ. ಹ್ಮ್
ಚೆನ್ನಾಗಿತ್ತು. ಅಂದರೆ ಅಷ್ಟು ಜನ ಕಲಾವಿದರು ದಂಡು.
ಹ್ಮ್
ಆ್ಯಂಡ್ ಯೂಶ್ವಲಿ ನಮ್ಗೆ ಎಲ್ಲರಿಗೂ ಹೆಂಗೆ ಆಸೆ ಇರುತ್ತೆ ಅಂದರೆ, ಏ ಇವ್ರ ಜೊತೆ ಕೆಲಸ ಮಾಡೋಣ, ಇವ್ರ ಜೊತೆ ಕೆಲಸ ಮಾಡೋಣ, ಇವ್ರ ಜೊತೆ ಕೆಲಸ ಮಾಡೋಣ ಅಂತ ಇರುತ್ತೆ. ಬಟ್ ಯಾರ ಜೊತೆ ಎಲ್ಲ ಕೆಲಸ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ, ಎಲ್ಲರನ್ನೂ ಮೊದಲನೇ ಸಿನಿಮಾದಲ್ಲಿ ಅಥವಾ ನಮ್ಮ ಮೊದಲನೇ ಹೆಜ್ಜೆಗಳಲ್ಲಿ ಅವ್ರ ಜೊತೆ ಕೆಲಸ ಮಾಡೋದಕ್ಕೆ ಅವಕಾಶ ಸಿಕ್ಕಿದಾಗ ಇದು ಅದೊಂಥರ ಬ್ಲೆಸ್ಸಿಂಗ್ ಕಲಾವಿದರಿಗೆ.
ಹ್ಮ್ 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 ಹ್ಮ್
ಈಗ ನೀವು ಹೇಳಿ.
ಆ್ಯಂಡ್ ಕಲಿಯೋದಕ್ಕೆ ಸಾಕಷ್ಟಿತ್ತು, ಆಫ್
ಹ್ಮ್.
ಓ,
ಓಕೆ.
ಸ್ಕ್ರೀನ್ ಆಗಲಿ ಆನ್ ಸ್ಕ್ರೀನ್ ಆಗಲಿ.
ಹ್ಮ್
ಆನ್ ಸ್ಕ್ರೀನ್ ಹೇಗೆ ಅಭಿನಯ ಮಾಡೋದು, ಕ್ಯಾಮ್ರಾನ ಫೇಸ್ ಮಾಡೋದು, ಲೈಟಿಂಗ್ ಎಲ್ಲಿಂದ ಕಲಿತಾರೆ ಇವರು, ಎಕ್ಸ್ಪೀರಿಯನ್ಸ್ಡ್ ಆರ್ಟಿಸ್ಟ್ ನಮ್ಮ ಎದುರುಗಡೆ ಇದ್ದಾಗ ಒಂದು ಕಲಿಕೆ ಆ್ಯಕ್ಟಿಂಗ್ ಬಗ್ಗೆ ಒಂದು ಕಡೆ ಆದರೆ, ಆಫ್ ಸ್ಕ್ರೀನಲ್ಲಿ ಅವರ ನಡವಳಿಕೆ, ಅವರಿರೋ ಅಂಥ ರೀತಿ, ಇಷ್ಟು ವರ್ಷ ಎಕ್ಸ್ಪೀರಿಯನ್ಸ್ ಆಗಿದ್ರೂ ಸಹ ಅಲ್ಲಿರೋ ಅಂಥ ಒಂದು ಹಂಬಲ್ನೆಸ್, ಇದನ್ನೆಲ್ಲ ನೋಡಿದಾಗ ನಾವೆಲ್ಲ ಏನೂ ಇಲ್ಲ, ಕಲಿಯೋದು ಇನ್ನೂ ಜಾಸ್ತಿ ಇದೆ ಅನ್ನೋದೇ ಜಾಸ್ತಿ ಹಿಟ್ ಆಗ್ತಿತ್ತು ತಲೆಗೆ.
ಹ್ಮ್ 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 ಹ್ಮ್. ಓಕೆ.
ಹಾಗಾಗಿ ಆಫ್ ಸ್ಕ್ರೀನ್ ಮತ್ತು ಆನ್ ಸ್ಕ್ರೀನ್ ಎರಡೂ ಕಲಿಯೋಕ್ಕೆ ಸಾಕಷ್ಟು ಕ್ವೆಶನ್ಸ್ ಇದು ಕೇಳ್ತಾರ ಆಯ್ತಾ?
ಓಕೆ.
ಅದಕ್ಕೆ I think this is the nth time we are talking.
ಅಂದರೆ ಎಲ್ಲ ಇಂಟರ್ವ್ಯೂ ಅಲ್ಲೂ ಈ ಒಂದು ಪ್ರಶ್ನೆ ಎಲ್ಲೂ ಮಿಸ್ ಆಗಲ್ಲ.
ಹ್ಮ್. ಕಡ್ಡಾಯ.
Miss ಆಗಲ್ಲ, ಕಡ್ಡಾಯ.
ಓಕೆ. ಹ್ಮ್
ಚೆನ್ನಾಗಿತ್ತು. ಅಂದರೆ ಅಷ್ಟು ಜನ ಕಲಾವಿದರು ದಂಡು.
ಹ್ಮ್ ಹ್ಮ್
ಆ್ಯಂಡ್ ಯೂಶ್ವಲಿ ನಮ್ಗೆ ಎಲ್ಲರಿಗೂ ಹೆಂಗೆ ಆಸೆ ಇರುತ್ತೆ ಅಂದರೆ, ಏ ಇವ್ರ ಜೊತೆ ಕೆಲಸ ಮಾಡೋಣ, ಇವ್ರ ಜೊತೆ ಕೆಲಸ ಮಾಡೋಣ, ಇವ್ರ ಜೊತೆ ಕೆಲಸ ಮಾಡೋಣ ಅಂತ ಇರುತ್ತೆ. ಬಟ್ ಯಾರ ಜೊತೆ ಎಲ್ಲ ಕೆಲಸ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ, ಎಲ್ಲರನ್ನೂ ಮೊದಲನೇ ಸಿನಿಮಾದಲ್ಲಿ ಅಥವಾ ನಮ್ಮ ಮೊದಲನೇ ಹೆಜ್ಜೆಗಳಲ್ಲಿ ಅವ್ರ ಜೊತೆ ಕೆಲಸ ಮಾಡೋದಕ್ಕೆ ಅವಕಾಶ ಸಿಕ್ಕಿದಾಗ ಇದು ಅದೊಂಥರ ಬ್ಲೆಸ್ಸಿಂಗ್ ಕಲಾವಿದರಿಗೆ.
ಹ್ಮ್ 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 ಹ್ಮ್
ಈಗ ನೀವು ಹೇಳಿ.
ಆ್ಯಂಡ್ ಕಲಿಯೋದಕ್ಕೆ ಸಾಕಷ್ಟಿತ್ತು, ಆಫ್
ಓ.
ಓಕೆ.
ಸ್ಕ್ರೀನ್ ಆಗಲಿ ಆನ್ ಸ್ಕ್ರೀನ್ ಆಗಲಿ.
ಹ್ಮ್
ಆನ್ ಸ್ಕ್ರೀನ್ ಹೇಗೆ ಅಭಿನಯ ಮಾಡೋದು, ಕ್ಯಾಮ್ರಾನ ಫೇಸ್ ಮಾಡೋದು, ಲೈಟಿಂಗ್ ಎಲ್ಲಿಂದ ಕಲಿತಾರೆ ಇವರು, ಎಕ್ಸ್ಪೀರಿಯನ್ಸ್ಡ್ ಆರ್ಟಿಸ್ಟ್ ನಮ್ಮ ಎದುರುಗಡೆ ಇದ್ದಾಗ ಒಂದು ಕಲಿಕೆ ಆ್ಯಕ್ಟಿಂಗ್ ಬಗ್ಗೆ ಒಂದು ಕಡೆ ಆದರೆ, ಆಫ್ ಸ್ಕ್ರೀನಲ್ಲಿ ಅವರ ನಡವಳಿಕೆ, ಅವರಿರೋ ಅಂಥ ರೀತಿ, ಇಷ್ಟು ವರ್ಷ ಎಕ್ಸ್ಪೀರಿಯನ್ಸ್ ಆಗಿದ್ರೂ ಸಹ ಅಲ್ಲಿರೋ ಅಂಥ ಒಂದು ಹಂಬಲ್ನೆಸ್, ಇದನ್ನೆಲ್ಲ ನೋಡಿದಾಗ ನಾವೆಲ್ಲ ಏನೂ ಇಲ್ಲ, ಕಲಿಯೋದು ಇನ್ನೂ ಜಾಸ್ತಿ ಇದೆ ಅನ್ನೋದೇ ಜಾಸ್ತಿ ಹಿಟ್ ಆಗ್ತಿತ್ತು ತಲೆಗೆ.
ಹ್ಮ್ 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 ಹ್ಮ್. ಓಕೆ.
ಹಾಗಾಗಿ ಆಫ್ ಸ್ಕ್ರೀನ್ ಮತ್ತು ಆನ್ ಸ್ಕ್ರೀನ್ ಎರಡೂ ಕಲಿಯೋಕ್ಕೆ ಸಾಕಷ್ಟಿತ್ತು.